ಶ್ರೀ ಗುರುಭ್ಯೋ ನಮಃ. ಶ್ರೇಯಕಾಂತಾಯ ಕಲ್ಯಾಣನಿಧಯೇ ನಿಲಯೇತ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ekadashi, ಅದನ್ನು ನಾವು ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ನಾವು ಹೆಸರಿಸ್ತೇವೆ. ಅದರಲ್ಲಿ ಪದ್ಮಪುರಾಣದಲ್ಲಿ ನಮಗೆ ಬಹಳ ವಿಶೇಷವಾಗಿ ಅದರ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಏಕಾದಶಿಯ ಬಗ್ಗೆ ಮತ್ತು ಈ ಏಕಾದಶಿಗಿರತಕ್ಕಂತಹ ವ್ಯತ್ಯಾಸದ ಬಗ್ಗೆ ಈ jnaanavaahiniಯ ಮುಖಾಂತರ ಕೆಲವೊಂದಿಷ್ಟು ವಿಷಯಗಳನ್ನು ನಿಮ್ಮ ಹತ್ರ ಹಂಚಿಕೊಳ್ತೇನೆ. ಶೌನಕರು ಕೇಳ್ತಾರೆ, ಕಥಯಸ್ತು ಮಹಾಭಾಗ ಮಾಹಾತ್ಮ್ಯಂ ಪಾಪನಾಶನಂ ಏಕಾದಶ್ಯಾಹ ಫಲಂ ಕಿಂ ವಾ ಕಿಲ್ಬಿಷಂ ಸ್ಯಾದ್ ಅಕುರ್ವತಃ. ಸೂತಕರನ್ನು ಶೌನಕರು ಕೇಳುವಂತಹ ಪ್ರಶ್ನೆ, ಸ್ವಾಮಿ ಮಹಾನುಭಾವರೇ, ಇದುವರೆಗೂ ಅನೇಕ ವಿಷಯಗಳನ್ನು ನಮಗೆ ತಿಳಿಸಿದ್ದೀರಿ, ಆದರೆ ಸರ್ವ ಪಾಪಗಳನ್ನು ನಾಶ ಮಾಡುವಂತಹ ಮತ್ತು ಗೊತ್ತಿದ್ದು ಗೊತ್ತಿಲ್ಲದೆ ನಾವು ekadashi ದಿವಸ ಏನಾದರೂ ಅಪಚಾರವನ್ನು ಮಾಡಿದಾಗ ನಮಗೆ ಬರುವಂತಹ ಪಾಪಗಳಾದರೂ ಏನು, ನಾವು ಏಕಾದಶಿಯ ವ್ರತವನ್ನು ಮಾಡುವುದರಿಂದಾಗಿ ಬರತಕ್ಕಂತಹ ಪುಣ್ಯ ಆದರೂ ಏನು, ಇದರ ಬಗ್ಗೆ ನಮಗೆ ತಿಳಿಸಿಕೊಡಬೇಕು ಅಂತ ಕೇಳ್ತಾರೆ. ಆವಾಗ ಹೇಳ್ತಾರೆ ಸೂತರು, ಏಕಾದಶ್ಯಾಸ್ತು ಮಾಹಾತ್ಮ್ಯಂ ಕಿಮಹಂ ವಚ್ಮಿ ಸಾಂಪ್ರತಂ ಶ್ರುತ್ವಾಚ್ಚ ಏಕಾದಶಿ ನಾಮ ಯಮದೂತಾಶ ಶಂಕಿತಾಃ. ಎಂತಹ ಮಾತು! ಏಕಾದಶಿಯ ಒಂದು ಮಾತನ್ನು ಕೇಳಿದರೆ ಸಾಕಂತೆ ಯಮದೂತರೂ ಕೂಡ ದೂರ ಹೋಗಿ ಬಿಡ್ತಾರೆ. ಏಕಾದಶಿಯ ಉಪವಾಸವನ್ನು ಮಾಡ್ತಾ ಇದ್ದ ವ್ಯಕ್ತಿ ಅವನು ಎಂತಹ ಅಪಚಾರವನ್ನು ಮಾಡಿದ್ದರೂ ಕೂಡ ಅವನನ್ನು ಯಮದೂತರು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಯಮದೂತರೂ ಕೂಡ ಅವನಿಂದ ದೂರ ಹೋಗಿಬಿಡ್ತಾರೆ. ಭವಂತಿನಾಥ ಸಂದೇಹ ಸರ್ವ ಪ್ರಾಣಿ ಭಯಂಕರಾಹ, ಎಲ್ಲ ಜೀವಗಳಿಗೂ ಭಯವನ್ನು ಉಂಟು ಮಾಡುವಂತಹ ಯಮದೂತರು ಏಕಾದಶಿಯ ಉಪವಾಸ ಮಾಡುವ ವ್ಯಕ್ತಿಯನ್ನು ಮುಟ್ಟೋದಕ್ಕೆ ಹೆದರುತ್ತಾರೆ. ಅಂದರೆ ಆ ಏಕಾದಶಿಗಿರುವಂತಹ ಪ್ರಾಶಸ್ತ್ಯ ಎಂಥದ್ದು.
ಮತ್ತೆ ಹೇಳ್ತಾರೆ, ವ್ರತಾನಾಂ ಚೈವ ಸರ್ವೇಷಾಂ ಶ್ರೇಷ್ಠಾಂ ಚ ಏಕಾದಶೀಂ ಶುಭಾಂ. ಎಂತೆಂತಹ ವ್ರತಗಳಿದ್ದಾವೆ. ನಾವು ಗಣೇಶನ ವ್ರತ ಮಾಡ್ತೇವೆ, ಅನೇಕ ವ್ರತಗಳನ್ನು ವರ್ಷದಲ್ಲಿ ಆಚರಣೆ ಮಾಡ್ತೇವೆ. ಆದರೆ ಎಲ್ಲ ವ್ರತಗಳಲ್ಲಿಯೂ ಕೂಡ ಅತ್ಯುತ್ತಮವಾದ ವ್ರತ ಅಂತ ಹೇಳಿದರೆ ಅದು ekadashi ವ್ರತ. ekadashi ವ್ರತವನ್ನು ಯಾರು ನಿಷ್ಠೆಯಿಂದ ಮಾಡ್ತಾರೆ ಅವನಿಗೆ ಸಕಲ ವಿಧವಾದಂತಹ ಪಾಪಗಳು ಪರಿಹಾರವಾಗುತ್ತೆ, ಪುಣ್ಯೋದ್ರೇಕ ಅಂತಕ್ಕಂಥದ್ದು ಸಿಗುತ್ತೆ. ಜೊತೆಗೆ ಹೇಳ್ತಾರೆ, ಉಪೋಷ ಜಾಗೃಯಾದ್ ವಿಷ್ಣೋ ಕುರ್ಯಾಚ ಮಂಡನಂ ಮಹತ್. ಉಪವಾಸವನ್ನು ಮಾಡಿ ಜೊತೆಗೆ ಪರಮಾತ್ಮನ ನಾಮವನ್ನು ಚಿಂತನೆ ಮಾಡ್ತಾ ಬರಬೇಕು. ನಾನು ekadashi ಉಪವಾಸ ಮಾಡಿದ್ದೇನೆ ಅಂತೇಳಿ ಮಲಗಿಕೊಂಡಿರುವಂತಹದ್ದಲ್ಲ. ಹಾಗಾಗಿ ಏಕಾದಶಿಯ ದಿವಸ ನಾವು ಮಾಡಬೇಕಾದ ಕರ್ತವ್ಯಗಳಾದರೂ ಏನು ಅಂತಂದರೆ ಅದಕ್ಕೆ ಹೇಳ್ತಾರೆ, ಬ್ರಹ್ಮಚಾರಿ ಗೃಹಸ್ಥೋ ವಾ ವಾನಪ್ರಸ್ಥೋ ಯತಿಸ್ತಥಾ ಬ್ರಾಹ್ಮಣ ಕ್ಷತ್ರಿಯೋ ವೈಶ್ಯ ಶೂದ್ರೋ ಭರ್ತೃಮತೀತಥಾ ಅಭರ್ತೃಕಾ ತಥಾನ್ಯೇಚ. ಯಾರ್ಯಾರು ಈ ವ್ರತವನ್ನು ಮಾಡಬಹುದು, ಯಾರು ಮಾಡೋದಕ್ಕೆ ಇದಕ್ಕೆ ಅಧಿಕಾರಿಗಳು ಅಂತಂದರೆ ಅದಕ್ಕೆ ಹೇಳ್ತಾರೆ, ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿಗಳು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಗಂಡ ಇರುವ ಹೆಣ್ಣು, ಗಂಡ ಇಲ್ಲದೇ ಇರುವ ಹೆಣ್ಣು, ಹೀಗೆ ಅನೇಕರು ಯಾರ್ಯಾರು ಪ್ರಪಂಚದಲ್ಲಿ ಬದುಕುತ್ತಾ ಇದ್ದಾರೆ ಎಲ್ಲರೂ ಕೂಡ ಮಾಡಬೇಕು ಅನ್ನುವಂತಹ ಮಾತನ್ನು ತಿಳಿಸ್ತಾರೆ. ಎಲ್ಲರಿಗೂ ಅಧಿಕಾರ ಇದೆ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿ. ಏಕಾದಶ ನಭುಂಜೀತ ಪಕ್ಷಯೋರುಭಯೋರಪಿ. ಯಾಕೆ ಈ ಮಾತು ಹೇಳ್ತಾರೆ ಅಂದರೆ, ಕೆಲವು ಕಡೆಯಲ್ಲಿದೆ ಶುಕ್ಲ ಪಕ್ಷದ ekadashi ವ್ರತ ಮಾಡಿ ಕೃಷ್ಣ ಪಕ್ಷದ ekadashi ತೊಂದರೆ ಇಲ್ಲ ಊಟ ಮಾಡಿ ಅಂತ ಕೆಲವು ಪಂಗಡಗಳು ಹೀಗೆ ಹೇಳೋದಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಪಕ್ಷಯೋರುಭಯೋರಪಿ, ಎರಡು ಪಕ್ಷಗಳಲ್ಲಿಯೂ ಕೂಡ, ಕೃಷ್ಣ ಪಕ್ಷದಲ್ಲಿ ಆಗಲಿ ಶುಕ್ಲ ಪಕ್ಷದಲ್ಲಿ ಆಗಲಿ ekadashi ವ್ರತವನ್ನು ಮಾಡಲೇಬೇಕು. ಏಕಾದಶ್ಯಾಂ ನಭುಂಜೀತ, ಏಕಾದಶಿಯಲ್ಲಿ ಯಾವುದೇ ವಿಧವಾದ ಆಹಾರವನ್ನು ತೆಗೆದುಕೊಳ್ಳಬಾರದು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಒಂದು ವೇಳೆ ekadashi ದಿವಸ ನಾವೇನಾದರೂ ತಿಂದರೆ ಸ ಬ್ರಹ್ಮ ಸ ಗೋಘ್ನಶ್ಚ ಸಸ್ತೇನೋ ಗುರುತಲ್ಪಗಃ ಅಂತ ವ್ಯಾಸರು ಹೇಳ್ತಾರೆ. ಅಂದರೆ ekadashi ದಿವಸ ನಾವು ತಿನ್ನುವ ಪದಾರ್ಥ ಗೋಮಾಂಸವಾಗುತ್ತೆ ಅನ್ನುವಂತಹ ಮಾತನ್ನು, ಬ್ರಹ್ಮಹತ್ಯಾ ದೊಡ್ಡ ಮೊದಲಾದ ಮಹಾಪಾತಕಗಳು ಉಪಪಾತಕಗಳು ಎಲ್ಲವೂ ಕೂಡ ಸೇರಿಕೊಂಡು ಬಿಡುತ್ತೆ. ಯಾವುದೇ ನಾವು ತಿನ್ನುವ ಪದಾರ್ಥದಲ್ಲಿ ಸೇರಿಕೊಂಡಿರುತ್ತೆ. ಹಾಗಾಗಿ ಅಘಭೋಜಿ ಅಂತ ಕರೀತಾರೆ ಅವನನ್ನು. ಅಘ ಅಂತಂದರೆ ಪಾಪ, ಪಾಪವನ್ನು ತಿನ್ನುವವನು ಅಂತ. ಅವತ್ತಿನ ದಿವಸ ಎಲ್ಲ ಪದಾರ್ಥಗಳಲ್ಲಿ ಈ ಎಲ್ಲ ಸೇರಿಕೊಂಡಿರುತ್ತೆ, ಮಹಾಪಾತಕಗಳು, ಉಪಪಾತಕಗಳು, ಎಲ್ಲ ವಿಧವಾದ ದೋಷಗಳು ಸೇರಿಕೊಂಡಿರುತ್ತೆ.
ಹಾಗಾಗಿ ಸೇರಿಕೊಂಡಿರುವಂತಹ ಪದಾರ್ಥಗಳನ್ನು ನಾವು ತಿಂದಾಗ ಯಾವುದನ್ನು ತಿಂದ ಹಾಗೆ ಆಗುತ್ತೆ? ಪಾಪಗಳನ್ನೇ ತಿಂದ ಹಾಗೆ ಆಗುತ್ತೆ. ಹಾಗಾಗಿ ಆ ತಿನ್ನುವವನನ್ನು ಅಘ ಭೋಜಿ ಅಂತ ಕರೆದಿದ್ದಾರೆ. ಹಾಗಾಗಿ ಆಚಾರ್ಯ ಮಧ್ವರಂತೂ ಏಕಾದಶಿಯ ನಿರ್ಣಯವನ್ನು ಕೊಡ್ತಾ ಶ್ರೀ ಕೃಷ್ಣಾಮೃತ ಮಹಾರ್ಣವದಲ್ಲಿ ಅದರ ಬಗ್ಗೆ ಭಾರೀ ಅತ್ಯದ್ಭುತವಾಗಿ, ಅಂದರೆ ಯಾಕೆ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು, ಹೇಗೆ ನಾವು ಆಚರಣೆಗೆ ತರಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತಿಳಿಸಿ, ಯಾವತ್ತೂ ಉಪವಾಸ ಮಾಡಬೇಕು, ವಿದ್ಯೆ ekadashi ಅಂದರೆ ಏನು, ಅಥವಾ ಯಾವತ್ತಿನ ದಿವಸ ನಾವು ಪಾರಣೆ ಮಾಡಬೇಕು ಅನ್ನುವ ಅನೇಕ ವಿಷಯಗಳನ್ನು ತಿಳಿಸಿದ್ದಾರೆ. ಅದರಲ್ಲಿ ಕೆಲವುಗಳನ್ನು ನಾನು ನಿಮ್ಮ ಹತ್ರ ಹಂಚಿಕೊಳ್ಳುತ್ತೇನೆ. ekadashi ಅನುಷ್ಠಾನವನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಎರಡು ತರಹದಲ್ಲಿದೆ. ಬರೀ ಏಕಾದಶಿಯ ದಿವಸ ಮಾತ್ರ ಉಪವಾಸ ಮಾಡುವಂಥದ್ದು, ಅಥವಾ ತ್ರಿದಿನ ಉಪವಾಸ, ಅಂದರೆ ದಶಮಿಯ ರಾತ್ರಿಯಿಂದ ಹಿಡಿದು ನಾವು ದ್ವಾದಶಿಯ ಬೆಳಗಿನ ಪರ್ಯಂತ, ದಶಮಿ, ekadashi, ದ್ವಾದಶಿ. ದಶಮಿಯ ದಿವಸ ರಾತ್ರಿ ಏನು ತೆಗೆದುಕೊಳ್ಳದೆ ekadashi ಪೂರ ಉಪವಾಸವನ್ನು ಮಾಡಿ ನಾವು ಮತ್ತೆ ದ್ವಾದಶಿಯ ದಿವಸವೂ ಕೂಡ ಒಮ್ಮೆ ಮಾತ್ರ ಪಾರಣೆ ಮಾತ್ರ, ರಾತ್ರಿಯು ಏನು ತೆಗೆದುಕೊಳ್ಳದೇ ಇರುವಂತಹದ್ದು, ಈ ರೀತಿಯಾಗಿ ಮಾಡುವಂತಹದ್ದನ್ನು ವಿಶೇಷವಾಗಿ ಹೇಳ್ತಾರೆ. ಹಾಗೆ ಜೊತೆಗೆ ಈ 3 ದಿನಗಳಲ್ಲಿ ಬ್ರಹ್ಮಚರ್ಯವು ಬಹಳ ಅಪೇಕ್ಷಿತವಾದದ್ದು. ಬ್ರಹ್ಮಚರ್ಯದಲ್ಲಿ ಇದ್ದುಕೊಂಡು ನಾವು ನಿತ್ಯ ಕರ್ಮಗಳನ್ನು ಮಾಡುತ್ತಾ ಉಪವಾಸದ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಏಕಾದಶ್ಯಾಂ ನಿರಾಹಾರ ಸ್ಥಿತ್ವಾಹನಿ ಪರೇಹ್ಯಯಂ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವನಾಚ್ಯುತ ಅಂತ ಹೇಳ್ತಾರೆ. ಅಚ್ಯುತ, ಎಲ್ಲ ವಿಧವಾದ ದೋಷಗಳನ್ನು ಪರಿಹಾರ ಮಾಡುವಂತಹ ಅಚ್ಯುತನೇ ನಾನು ಏಕಾದಶಿಯ ದಿವಸ ಉಪವಾಸವನ್ನು ಮಾಡ್ತಾ ಇದ್ದೇನೆ ಅಂತ ಸಂಕಲ್ಪವನ್ನು ಮಾಡುವಂತಹದ್ದು. ಇಲ್ಲಿ ಗರ್ಭಿಣಿಯರು, ಬಾಣಂತಿಯರು ಅಥವಾ ರಜೋದರ್ಶನವಾದಂತಹ ಚಿಕ್ಕ ಚಿಕ್ಕ ಮಕ್ಕಳು, ತೀರ್ಥಯಾತ್ರೆಯಿಂದ ಬಂದು ಬಳಲ್ತಾ ಇರುವಂತಹ ವ್ಯಕ್ತಿಗಳು, ಇವರಿಗೆ ಆಗುವಾಗ ಸ್ವಲ್ಪ ಫಲಹಾರ ತೆಗೆದುಕೊಳ್ಳಬಹುದು, ತೊಂದರೆ ಇಲ್ಲ ಅನ್ನುವಂತಹ ಮಾತು. ಅಂದರೆ ದೇಹ ಕೇಳ್ತಾ ಇಲ್ಲ, ತುಂಬ ಆಯಾಸ ಇದೆ ಅಂತ ಆದಾಗ ಲಘು ಉಪಹಾರಕ್ಕೆ ಅವಕಾಶವನ್ನು ಕೊಡ್ತಾರೆ. ವರಾಹ ಪುರಾಣದಲ್ಲಿ ಈ ಮಾತು ಬಂದಿದೆ. ಗರ್ಭಿಣಿ ಸೂತಿಕಾಬಾಲ ತೀರ್ಥಯಾತ್ರಾ ಕೃತಾಶ್ರಮ ಸ ಪಾದಮಾತ್ರಂ ಕುರ್ವೀತ ತೃಪ್ತ್ಯರ್ಥಂ ಫಲಭಕ್ಷಣಂ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ಆ ದಿವಸ ನಾವು ಈ ಕೇವಲ ಫಲ ಮತ್ತು ಹಾಲನ್ನು ತೆಗೆದುಕೊಳ್ಳುವಂಥದ್ದು. ಈ ರೀತಿಯಾಗಿ ಆಚಾರ್ಯ ಹೇಳಿದ್ದಾರೆ, ಹಾಲು ತಗೊಳ್ಬಹುದು ಅಂತ ಹೇಳಿದ್ದಾರೆ ಅಂತ ಹೇಳಿ ಒಂದು ತಂಬಿಗೆ ತುಂಬ ಹಾಲು ತುಂಬಿಸಿ ಅದಕ್ಕೆ ಗೋಡಂಬಿ ಎಲ್ಲ ಅರೆದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಕುಡಿದ್ರೆ ಅದು ಫಲಹಾರ ಆಗೋದಿಲ್ಲ. ಅದು ಕೇವಲ ಹಾಲು, ಒಂದು ಹಣ್ಣು, ಇಷ್ಟನ್ನು ಮಾತ್ರ ಸ್ವೀಕಾರ ಮಾಡುವಂತಹದ್ದು. ಆ ರೀತಿಯಾಗಿ ಮಾಡಿದಾಗ ಅದು ಉಪವಾಸದ ಲೆಕ್ಕದಲ್ಲಿ ಬರುತ್ತೆ. ಇನ್ನು ಆ ದಿವಸ ದೇವರಿಗೆ ಗಂಧೋದಕವನ್ನು ಸಮರ್ಪಣೆ ಮಾಡಬಾರ್ದು. ಮುಖ್ಯಪ್ರಾಣನ ತೀರ್ಥವನ್ನು ತೆಗೆದುಕೊಳ್ಳಬೇಕು ಅಂತಕ್ಕಂತಹ ನಿಯಮ ಇಲ್ಲ. ಕೇವಲ ದೇವರ ತೀರ್ಥವನ್ನು ಒಮ್ಮೆ ಬಾರಿ ತೆಗೆದುಕೊಳ್ಳುವಂತಹದ್ದು. ಆ ದಿವಸ ಬ್ರಹ್ಮಯಜ್ಞ, ತರ್ಪಣ, ಔಪಾಸನ, ವೈಶ್ವದೇವಾದಿಗಳು ಯಾವುದು ಇರೋದಿಲ್ಲ. ಜೊತೆಗೆ ಆ ದಿವಸ ಉಪನಯನ, ವಿವಾಹಾದಿಗಳು ಯಾವ ಮುಹೂರ್ತವನ್ನು ಕೂಡ ತೆಗೆದುಕೊಳ್ಳದೇ ಇರೋದು ಬಹಳ ಉತ್ತಮ. ಈ ರೀತಿಯಾಗಿ ಆ ದಿವಸ ವಿಶೇಷವಾಗಿ ಉಪವಾಸವನ್ನು ಮಾಡ್ತಾ ಹರಿಸಂಕೀರ್ತನೆಯನ್ನು ಮಾಡ್ತಾ ದಿವಸವನ್ನು ಕಳೀಬೇಕು. ರಾತ್ರಿಯ ದಿವಸ ಜಾಗರಣೆ ಮಾಡಿದಲ್ಲಿ ವಿಶೇಷ ಫಲವನ್ನು ತಿಳಿಸಿಕೊಡ್ತಾರೆ. ಆನಂತರದಲ್ಲಿ ಮಾರನೇ ದಿವಸ ಏಕಾದಶಿಯ ದಿವಸ ಉಪವಾಸ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ದ್ವಾದಶಿಯ ದಿವಸ ಪಾರಣೆ. ಪಾರಣೆ ಮುಗಿದ ಮೇಲೆ ಅನೇನ ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣ ಕರಣೇನ ಚ ಮಧ್ವಾಂತರ್ಗತ ಗೋಪಾಲಕೃಷ್ಣ ಪ್ರಿಯತಾಮ್ ಅಂತ ಕೃಷ್ಣಾರ್ಪಣವನ್ನು ಬಿಡುವಂತಹದ್ದು. ಇದು ಏಕಾದಶಿಯ ದಿವಸದ ನಿಯಮಗಳು ಅಂತಾದರೆ, ನಮಗೆ ಬರತಕ್ಕಂತಹ ಈ ವೈಕುಂಠ ಏಕಾದಶಿ ಅದನ್ನು ಮೋಕ್ಷದ ಏಕಾದಶಿ ಅಂತ ಕರೀತಾರೆ. ಅದರ ಫಲ ನಮಗೆ ಈ ಎರಡು ಏಕಾದಶಿಗಳು ಮಾರ್ಗಶಿರ ಮಾಸದಲ್ಲಿ ಬರುವಂತಹದ್ದು. ಒಂದು ಶುಕ್ಲ ಪಕ್ಷದಲ್ಲಿ ಬರುವಂತಹದ್ದು ಮೋಕ್ಷದ ಏಕಾದಶಿ, ಕೃಷ್ಣ ಪಕ್ಷದಲ್ಲಿ ಬರುವಂತಹದ್ದು ಸಫಲ ಏಕಾದಶಿ ಅಂತ. ಹಾಗಾಗಿ ಈ ನಮಗೆ ಶುಕ್ಲ ಪಕ್ಷದಲ್ಲಿ ಬರತಕ್ಕಂತಹ ಏಕಾದಶಿಯದ್ದು ಬಹಳ ವಿಶೇಷವಾಗಿ ಹೇಳ್ತಾ ಬರ್ತಾರೆ. ಯಾಕೆ ಅಂತಂದರೆ ಇದೇ ಪದ್ಮಪುರಾಣದಲ್ಲಿ ಹೇಳುವ ಹಾಗೆ ನಮಗೆ ಪರಮಾತ್ಮನ ವಿಶೇಷವಾದ ರೂಪವನ್ನು ಚಿಂತನೆ ಮಾಡ್ತಾ ಹೇಳ್ತಾರೆ. ಆ ದಿವಸ ಗೀತೆಯನ್ನು ಉಪದೇಶ ಮಾಡಿದ ದಿವಸ, ಜೊತೆಗೆ ನಮಗೆ ಅನೇಕ ವಿಧವಾದ ಪುಣ್ಯಗಳನ್ನು ತಂದುಕೊಡುವಂತಹ ದಿವಸ. ಯಾಕೆ ಅಂತಂದರೆ ಪರಮಾತ್ಮನ ಏನು ಉತ್ತರಾಯಣ ಪುಣ್ಯಕಾಲ ಹತ್ತಿರ ಬರ್ತಾ ಇರುತ್ತೆ. ಧನುರ್ಮಾಸದ ಆರಂಭ ಕಾಲವೂ ಕೆಲವೊಮ್ಮೆ ಆಗಿರುತ್ತೆ. ಆದ್ದರಿಂದ ನೆಕ್ಸ್ಟು ಉತ್ತರಾಯಣ ಬಂತು ಅಂತ ಆದಾಗ ನಮಗಾಗುವಾಗ ಕೆಲವರಿಗೆ ಉತ್ತರಾಯಣ ಬಂದು ಆಗಿರುತ್ತೆ, ಈ ಸೌರಮಾನಕ್ಕೆ ಉತ್ತರಾಯಣ ಬರಬೇಕಾಗಿರುತ್ತೆ. ಹಾಗಾಗಿ ಒಟ್ಟಲ್ಲಿ ಪರಮಾತ್ಮನು ಎದ್ದೇಳುವಂತಹ ದಿವಸಗಳು ಆ ರೀತಿಯಾಗಿದ್ದಾಗ ನಮಗೆ ಉತ್ಥಾನ ದ್ವಾದಶಿ ಎಲ್ಲ ಆಗಿರುತ್ತೆ. ಆದ್ದರಿಂದ ವೈಕುಂಠದ ದ್ವಾರಗಳು ತೆರೆದಿರುತ್ತೆ. ಆ ದಿವಸ ಯಾರು ಮರಣವನ್ನು ಹೊಂದುತ್ತಾರೆ ಅವರಿಗೆ ವೈಕುಂಠವೇ ಪ್ರವೇಶ ಅಂತ ಹೇಳ್ತಾರೆ. ಹಾಗಂತೇಳಿ ನಾವೇ ಸ್ವತಃ ಹೋಗಿ ಮರಣವನ್ನು ಹೊಂದಬಾರದು. ಅದು ಅನಾಯಾಸೇನ ಮರಣ, ಅದಾಗದೇ ಮರಣವು ಪ್ರಾಪ್ತವಾಗಬೇಕು. ಹಾಗಾಗಿಯೇ ಅದೇ ಉದ್ದೇಶಕ್ಕೋಸ್ಕರವಾಗಿಯೇ ನಮಗೆ ಈ ವೈಕುಂಠ ಏಕಾದಶಿ ದಿವಸ ಇವತ್ತಿಗೂ ಕೂಡ ಭೂವೈಕುಂಠ ಅಂತ ಕರೆಸಿಕೊಂಡಿರತಕ್ಕಂತಹ ತಿರುಮಲದಲ್ಲಿ ಆ ಶ್ರೀನಿವಾಸನ ದರ್ಶನ ಅತ್ಯಂತ ಶುಭಪ್ರದ, ಅತ್ಯಂತ ಪುಣ್ಯಪ್ರದ. ಹಾಗಾಗಿಯೇ ಎಲ್ಲ ದೇವತೆಗಳು, ಮುಕ್ಕೋಟಿ ದೇವತೆಗಳು ಬಂದು ಪುಷ್ಕರಣಿಯಲ್ಲಿ ಮಿಂದು ಭಗವಂತನ ದರ್ಶನವನ್ನು ಮಾಡಿ ಆ ದಿವಸ ಅಲ್ಲಿಯೇ ಇದ್ದು ಜಾಗರಣೆಯನ್ನು ಮಾಡಿ ಹರಿಸಂಕೀರ್ತನೆಯಲ್ಲಿ ತಲ್ಲೀನರಾಗಿರ್ತಾರಂತೆ. ಮಾರನೆಯ ದಿವಸ ಪರಮಾತ್ಮನಿಗೆ ನಿವೇದನೆ ಮಾಡಿರತಕ್ಕಂತಹ ಮುದ್ಗಾನ್ನ ಮೊದಲಾದ ದ್ರವ್ಯಗಳನ್ನು ಪಾರಣೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಮತ್ತೆ ಅವರು ತಮ್ಮ ಲೋಕಕ್ಕೆ ತೆರಳುತ್ತಾರೆ ಅನ್ನುವಂತಹ ಮಾತುಗಳು ಕೂಡ ಇದೆ. ಹಾಗಾಗಿ ಸ್ವಾಮಿ ಪುಷ್ಕರಣೀ ತೀರೆ ರಮಯ ಸಹಮೋದತೆ ಅಂತ ಹೇಳಿದ ಹಾಗೆ ಸ್ವತಃ ಪರಮಾತ್ಮನು ಅಲ್ಲಿ ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿರುವಂತಹ ವಿಷಯಗಳು, ಜೊತೆಗೆ ಎಲ್ಲ ದೇವತೆಗಳು ಕೂಡ ಆ ದಿವಸ ವರ್ಷದಲ್ಲಿ ಒಮ್ಮೆ ಆ ದಿವಸ ಏನು ಏಕಾದಶಿಯ ದಿವಸ ಇದೆ, ಆ ದಿವಸ ಆ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಪರಮಾತ್ಮನ ದರ್ಶನವನ್ನು ಮಾಡಿ ಅಲ್ಲಿಯೇ ಸಂಕೀರ್ತನೆ ಮಾಡಿಕೊಂಡು ಇರ್ತಾರೆ ಆ ದಿವಸ ಅಂತ ಅನ್ನುವ ಮಾತು ಪದ್ಮಪುರಾಣದಲ್ಲಿ ಬರುವಂತಹದ್ದು. ಹಾಗಾಗಿ ಬಹಳ ವಿಶೇಷವಾದ ದಿವಸ. ನಾವು ಆ ದಿವಸ ಶ್ರೀನಿವಾಸನ ದರ್ಶನ ಮಾಡುವಂತಹದ್ದು. ತಿರುಪತಿಗೇ ಹೋಗಬೇಕು, ತಿರುಮಲಕ್ಕೇ ಹೋಗಬೇಕು ಅಂತ ಆದರೆ ಈಗ ಬಹಳ ಕಷ್ಟ ಆಗಬಹುದು ಅವನ ದರ್ಶನಕ್ಕೆ. ಅಥವಾ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಮನೆಯ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಶ್ರೀನಿವಾಸನ ದರ್ಶನ ಪ್ರತಿ ಬಾರಿಯೂ ಕೂಡ ಮುಕ್ಕೋಟಿ ಏಕಾದಶಿಯ ದಿವಸ ಎಲ್ಲ ಕಡೆಯಲ್ಲಿ ದರ್ಶನದ ವಿಶೇಷ ಫಲಗಳನ್ನು ತಿಳಿಸ್ತಾರೆ. ಅಲ್ಲಿ ಶ್ರೀನಿವಾಸನ ದರ್ಶನ ಮಾಡಲಿಕ್ಕಾಗದವರು ನಿಮ್ಮ ನಿಮ್ಮ ಊರಿನಲ್ಲಿರ್ತಕ್ಕಂತಹ ಶ್ರೀನಿವಾಸನ ದರ್ಶನ ಮಾಡುವುದರಿಂದಲೂ ಕೂಡ ಅನೇಕ ಫಲಗಳನ್ನು ಪಡೆದುಕೊಳ್ಳಬಹುದು ಅನ್ನುವಂತಹ ವಿಷಯಗಳನ್ನು ತಿಳಿಸ್ತಾರೆ. ಇಲ್ಲಿ ಇನ್ನೊಂದು ಕತೆ ನಾವು ನೋಡಬಹುದು. ಮುರಾ ಎಂಬತಕ್ಕಂತಹ ರಾಕ್ಷಸ ಅವನು ಪರಮಾತ್ಮನದ್ದೇ ಒಂದು ರೂಪವನ್ನು ಧರಿಸಿರ್ತಾನೆ. ಪರಮಾತ್ಮನ ರೂಪವನ್ನೇ ಧರಿಸಿ ಆ ಒಂದು ವಿಶೇಷವಾಗಿ ಪ್ರತ್ಯೇಕವಾದಂತಹ ಅಸ್ತ್ರ ಎಲ್ಲರಿಗೂ ಕೂಡ ಉಪಟಳವನ್ನು ಮಾಡ್ತಾ ಇರ್ತಾನೆ. ಪರಮಾತ್ಮನದ್ದೇ ರೂಪವಾಗಿರೋದರಿಂದ ಎಲ್ಲರಿಗೂ ಒಂದು ಸ್ವಲ್ಪ ಸಂದೇಹ, ಜೊತೆಗೆ ಯಾವ ರೀತಿಯಲ್ಲಿ ಅವನನ್ನು ನಾವು ಎದುರಿಸಬೇಕು ಅಂತ ಗೊತ್ತಾಗದೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಆವಾಗ ದೇವತೆಗಳೆಲ್ಲ ಹೋಗಿ ಪ್ರಾರ್ಥನೆ ಮಾಡಿದಾಗ ಬದರಿಯ ಕ್ಷೇತ್ರದಲ್ಲಿರ್ತಕ್ಕಂತಹ ಹೈಮಾವತಿ ಗುಹೆಯಲ್ಲಿ ಆ ಒಂದು ಅಸ್ತ್ರವನ್ನು ತಯಾರು ಮಾಡ್ತಾ ಇರ್ತಾನಂತೆ ಪರಮಾತ್ಮ. ಪರಮಾತ್ಮ ಅದನ್ನು ತಿಳಿದಂತಹ ಮುರ ಎಂಬ ರಾಕ್ಷಸ ಪರಮಾತ್ಮನ ಮೇಲೆ ಯುದ್ಧವನ್ನು ಸಾರ್ತಾನೆ, ಪರಮಾತ್ಮನ ಹತ್ತಿರ ಯುದ್ಧಕ್ಕೆ ತೆರಳುತ್ತಾನೆ. ಆದರೆ ಪರಮಾತ್ಮನ ಒಂದು ವಿಶೇಷವಾದಂತಹ ರೂಪ ಸ್ತ್ರೀ ರೂಪದಿಂದ ಮುರ ಎಂಬತಕ್ಕಂತಹ ರಾಕ್ಷಸನನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿದಾಗ ಆಗ ಪರಮಾತ್ಮ ಆ ರೂಪಕ್ಕೆ ಆ ಒಂದು ವಿಶೇಷವಾದಂತಹ ರೂಪದಿಂದ ಅವನನ್ನು ಸಂಹಾರ ಮಾಡಿ ಲೋಕಕ್ಕೆ ಆಗುವಂತಹ ಕಂಟಕವನ್ನು ಪರಿಹಾರ ಮಾಡಿದ್ದಿ. ಆದ್ದರಿಂದ ಈ ದಿವಸವೇ ಮರಣ ಅವನಿಗೆ ಪ್ರಾಪ್ತವಾಗಿದೆ. ಇಂತಹ ದಿವಸ ನೀನು ekadashi ಎಂಬ ಹೆಸರಿನಲ್ಲಿಯೇ ಪ್ರಸಿದ್ಧಳಾಗು. ಅಲ್ಲಿ ಆ ದಿವಸ ಯಾರು ಉಪವಾಸವನ್ನು ಮಾಡ್ತಾರೆ, ನಿನ್ನ ವ್ರತಾಚರಣೆಯನ್ನು ಯಾರು ಮಾಡ್ತಾರೆ ಅವರಿಗೆ ಮೋಕ್ಷವನ್ನು ಕೊಡ್ತೇನೆ ಅಂತ ಪರಮಾತ್ಮ ಹೇಳಿದ ಅನ್ನುವಂತಹ ಮಾತುಗಳು ನಾವು ಕಾಣ್ತೇವೆ. ಹೀಗೆ ಪರಮಾತ್ಮನು ಗರುಡಾರೂಢನಾಗಿ ಸಾಕ್ಷಾತ್ತಾಗಿ ಬಂದು ಭಕ್ತರಿಗೆಲ್ಲ ಉದ್ಧಾರವನ್ನು ಮಾಡುವಂತಹ ದಿವಸ ಈ ದಿವಸ. ಇದರ ಜೊತೆಗೆ ಇದನ್ನು ಸಂತಾನ ekadashi ಅಂತಲೂ ಕರೆಯುವಂತಹ ವಾಡಿಕೆ ಇದೆ. ಯಾಕೆ ಅಂತಂದರೆ ಸುಕೇತು ಮತ್ತು ಚಂಪಕ ಅಂತ ಇಬ್ಬರು ದಂಪತಿಗಳು, ಅವರಿಗೆ ಸಂತಾನವೇ ಇಲ್ಲದೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಆವಾಗ ಆ ಋಷಿಗಳಿಂದಾಗಿ ಏಕಾದಶಿಯ ವ್ರತವನ್ನು ಮಾಡುವಂಥ ಆಜ್ಞೆಯನ್ನು ಪಡೆದು ಅವರು ಏಕಾದಶಿ ವ್ರತವನ್ನು ಮಾಡಿ ಈ ದಿವಸವೇ ಸಂತಾನವನ್ನು ಪಡೆದುಕೊಳ್ತಾರಂತೆ. ಹಾಗಾಗಿ ಈ ದಿವಸ ಸಂತಾನ ಇಲ್ಲದವರು, ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಅಂತ ಅಂದ್ಕೊಂಡವರು, ಮೋಕ್ಷವನ್ನು ಪಡೆದುಕೊಳ್ಳಬೇಕು ಅನ್ನುಕೊಂಡವರು, ಹೀಗೆ ಯಾರ್ಯಾರಿಗೆ ಯಾವ್ಯಾವ ಇಚ್ಛೆಗಳಿದೆ, ಆಸೆಗಳಿದೆ, ಅದನ್ನೆಲ್ಲವನ್ನೂ ಕೂಡ ಪೂರೈಸಿಕೊಳ್ಬೇಕು ಅಂತ ಆದರೆ ವೈಕುಂಠ ಏಕಾದಶಿಯ ದಿವಸ ಆ ಏಕಾದಶಿ ವ್ರತವನ್ನು ಆಚರಣೆ ಮಾಡುವ ಮುಖಾಂತರ ಭಗವಂತನ ಸೇವೆಯನ್ನು ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಬಹುದು. ಹೀಗೆ ಪದ್ಮಪುರಾಣದ ಒಂದು ನಮಗೆ ವಿಶೇಷವಾದ ವಿಷಯಗಳನ್ನು ತಿಳಿಸಿಕೊಡುತ್ತೆ. ಹೀಗೆ ಇಂತಹ ದಿವಸ ಮುಂದೆ ಬರಲಿಕ್ಕಿದೆ. ಅಂತಹ ದಿವಸ ಯಾಕಂದರೆ ವರ್ಷದಲ್ಲಿ ಯಾವ ekadashi ಉಪವಾಸ ಮಾಡಿದವರು ಕೂಡ ವೈಕುಂಠ ಏಕಾದಶಿಯ ದಿವಸ ಉಪವಾಸ ಮಾಡುವ ಕ್ರಮ ಇದೆ. ಹಾಗಾಗಿ ಬೇರೆ ದಿವಸ ekadashi ಉಪವಾಸ ಮಾಡೋದು ಬೇಡ ಅಂತ ಅರ್ಥ ಅಲ್ಲ. ಅದಕ್ಕೆಷ್ಟು ಪ್ರಾಶಸ್ತ್ಯ ಇದೆಯೋ ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರಾಶಸ್ತ್ಯ ವೈಕುಂಠ ಏಕಾದಶಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಏಕಾದಶಿಯ ವ್ರತವನ್ನು ಮಾಡ್ತಾ ಭಗವಂತನ ಸೇವೆಯನ್ನು ಮಾಡ್ತಾ ಎಲ್ಲ ವಿಧವಾದ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳೋಣ, ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು.